ನಮಸ್ತೆ ಎಲ್ಲರಿಗೂ, ಲಕ್ಕಿ ಟಿಪ್ಸ್ ವಿತ್ ಗುರೂಜಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಕಾಡಿನ ರಾಜ ಈ ಸಿಂಹ. ಹಾಗಾಗಿ ಕಾಡಿನ ರಾಜ ಈ ಸಿಂಹಕ್ಕೆ ಯಾರ ಭಯನೂ ಇರೋದೇ ಇಲ್ಲ. ಎದುರಾಳಿ ಎಷ್ಟೇ ದೊಡ್ಡವನಿದ್ದರೂ ಎದೆಗುಂದದೆ ಹೋರಾಡುವ ಈ ಕೆಚ್ಚೆದೆ ನಿಮ್ಮದು. ಆದರೆ 2026ರಲ್ಲಿ ನಿಮ್ಮ ಸಾಮ್ರಾಜ್ಯ ಅಲುಗಾಡುವ ಸಮಯ ಬಂದಿದೆ. ನೀವು ಇದನ್ನು ನಂಬ್ತೀರಾ? ಹೌದು, ಇದು ಕೇವಲ ಎಚ್ಚರಿಕೆ ಅಲ್ಲ, ಇದು ಒಂದು ಈ ರೆಡ್ ಅಲರ್ಟ್ ಅಂತಲೇ ನಾವು ಅನ್ನಬಹುದು. ಹಾಗಾಗಿ ಸಿಂಹರಾಶಿಯವರೇ, 2026ರಲ್ಲಿ ಶನಿ ಭಗವಾನರು ನಿಮ್ಮ ರಾಶಿಯಿಂದ 8ನೇ ಮನೆಗೆ ಕಾಲಿಡುತ್ತಿದ್ದಾರೆ. ಅಂದರೆ ಅಷ್ಟಮ ಶನಿ ಎನ್ನುತ್ತಾರೆ ಇದಕ್ಕೆ. ಅನೇಕ ಈ ಜ್ಯೋತಿಷಿಗಳು ಅಷ್ಟಮ ಶನಿ ಬಂದರೆ ಮುಗಿಯಿತು, ಕಷ್ಟಕಾಲ ಶುರು ಎಂದು ಹೆದರಿಸುತ್ತಾರೆ. ಆದರೆ ಇದು ರಾಜನಿಗೆ ಎದುರಾಗುವ ಒಂದು ಅಗ್ನಿ ಪರೀಕ್ಷೆ. ಈ ಬೆಂಕಿಯಲ್ಲಿ ಬೆಂದು ನೀವು ಈ ಬಂಗಾರವಾಗುತ್ತೀರೋ ಅಥವಾ ಬೂದಿಯಾಗುತ್ತೀರೋ ಅನ್ನೋದು ಮುಂದಿನ ಕೆಲವು ನಿಮಿಷಗಳಲ್ಲಿ ನಿರ್ಧಾರವಾಗುತ್ತೆ. ವಿಶೇಷವಾಗಿ ಈ ಫೆಬ್ರವರಿ 14ರಂದು ಪ್ರೇಮಿಗಳ ದಿನದಂದು ಅಲ್ಲ, ಬದಲಿಗೆ ಅಂದು ಗ್ರಹಗಳ ನಡುವೆ ನಡೆಯುವ ಒಂದು ಈ ರಹಸ್ಯ ಒಪ್ಪಂದ ನಿಮ್ಮ ಜೀವನವನ್ನೇ ಈ ಬುಡಮೇಲು ಮಾಡಬಹುದು. 2026ರಲ್ಲಿ ಬರುವ ದೊಡ್ಡ ಅಪಾಯವನ್ನು ನೀವು ಕಳೆದುಕೊಳ್ಳಬಹುದು, ಗ್ಯಾರಂಟಿ. ಈ ಶನಿ ಭಗವಾನರು ಹೇಗೆಲ್ಲ ಪರೀಕ್ಷಿಸುತ್ತಾರೆ ಮತ್ತು ಆದ್ದರಿಂದ ನೀವು ಹೇಗೆ ಹೊರಬರಬೇಕು ಎಂಬ ಈ ಸಂಪೂರ್ಣ ಮಾಹಿತಿ ನೀವು ನೋಡಬೇಕು, ನಿಮಗೂ ಕೂಡ ಲಭಿಸಬೇಕು ಅನ್ನೋದಾಗಿದ್ದರೆ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಒಳ್ಳೆಯ ಸಲಹೆಗೆ ನೀವು ಯಾವತ್ತೂ ಬೆಲೆ ಕೊಡಬೇಕು ಅಲ್ವಾ? ಈ 2026ರಲ್ಲಿ ನಿಮ್ಮ ಕಷ್ಟಗಳೆಲ್ಲ ತೀರಿ ಹೋಗಲಿ ಅಂದರೆ ಒಂದು ಕಹಿ ಸತ್ಯವನ್ನು ನಾವು ನೋಡಲೇಬೇಕಾಗುತ್ತೆ. ಕಳೆದ ವರ್ಷ ನೀವು ತುಂಬ ಜನರನ್ನು ನಂಬಿದ್ದೀರಿ. ನಿಮ್ಮ ಉದಾರ ಗುಣವನ್ನೇ ಕೆಲವರು ವೀಕ್ನೆಸ್ ಅಂತ ತಿಳಿದುಕೊಂಡು ನಿಮ್ಮನ್ನು ಬಳಸಿಕೊಂಡಿದ್ದರು. ಆದರೆ 26ರಲ್ಲಿ ಅದಕ್ಕೆ ಫುಲ್ ಸ್ಟಾಪ್ ಅನ್ನೋದು ಇಡಲೇಬೇಕು. ನಿಮ್ಮ ರಾಶ್ಯಾಧಿಪತಿ ಈ ಸೂರ್ಯ. ಸೂರ್ಯ ಎಂದರೆ ಅಧಿಕಾರ, ಸೂರ್ಯ ಎಂದರೆ ಬೆಳಕು. ಆದರೆ 26ರಲ್ಲಿ ನಿಮ್ಮ 8ನೇ ಮನೆಯಲ್ಲಿ ಶನಿ ಇರುವುದರಿಂದ ನಿಮ್ಮ ಗುಪ್ತ ಶತ್ರುಗಳ ಕಾಟ ಹೆಚ್ಚಾಗಲಿದೆ.
ಅವರು ಯಾರು ಗೊತ್ತೇ? ನಿಮ್ಮ ಜೊತೆಯಲ್ಲೇ ಊಟ ಮಾಡಿ ನಿಮ್ಮ ಏಳಿಗೆಯನ್ನು ಕಂಡು ಒಳಗೊಳಗೆ ಈ ಹೊಟ್ಟೆ ಕಿಚ್ಚು ಪಡುವ ನಿಮ್ಮ ಆಪ್ತ ಸ್ನೇಹಿತರೇ. ಈ ವರ್ಷ ನಿಮ್ಮ ವಿರೋಧಿಗಳು ಅವರು. ನಿಮ್ಮ ಮುಂದೆಯೇ ನಗುತ್ತಾರೆ, ಆದರೆ ನಿಮ್ಮ ಬೆನ್ನ ಹಿಂದೆ ಈ ಗುಂಡಿ ಅನ್ನೋದು ತೋಡ್ತಾರೆ. ಈ ವರ್ಷ ನೀವು ನಿಮ್ಮ ರಹಸ್ಯಗಳನ್ನು ಎಷ್ಟೇ ಹತ್ತಿರವಾದವರು ಸರಿ ಹಂಚಿಕೊಳ್ಳಲೇಬಾರದು. ಆದರೆ ಭಯಪಡಬೇಡಿ, ಗುರುಗ್ರಹವು ನಿಮಗೆ ಈ ರಕ್ಷಾ ಕವಚವಾಗಿ ನಿಲ್ಲಲಿದೆ. ಮೇ ತಿಂಗಳಲ್ಲಿ ಅಂದರೆ ನಂತರ ಗುರುವು ನಿಮ್ಮ ಲಾಭಸ್ಥಾನವನ್ನು ನೋಡಲಿದ್ದಾನೆ. ಇದರ ಅರ್ಥವೇನು ಗೊತ್ತೇ? ಶತ್ರುಗಳೇ ನಿಮ್ಮ ಏಳಿಗೆಗೆ ಕಾರಣರಾಗ್ತಾರೆ. ಯಾರು ನಿಮ್ಮನ್ನು ತುಳಿಯಲು ನೋಡ್ತಾರೋ ಅವರೇ ನಿಮ್ಮನ್ನು ಎತ್ತಿ ಬೆಳೆಯುವ ಏಣಿಯಾಗಲಿದ್ದಾರೆ. ಇದು ಸಿಂಹರಾಶಿಯ ಈ ಪವರ್. ಈಗ ಬರೋಣ ಅಸಲಿ ವಿಷಯಕ್ಕೆ, ಅದುವೇ ದುಡ್ಡು. ಸಿಂಹರಾಶಿಯವರಿಗೆ 26ರಲ್ಲಿ ಹಣ ಬರುವುದಲ್ಲ, ಹಣದ ಮಳೆಯೇ ಸುರಿಯಲಿದೆ. ಆದರೆ ಒಂದು ಷರತ್ತು ಇದೆ. ಅಷ್ಟಮ ಶನಿ ಇರುವುದರಿಂದ ಈ ನೇರ ದಾರಿಯಲ್ಲಿ ಹಣ ಬರುವುದು ಸ್ವಲ್ಪ ಕಷ್ಟ. ಹಾಗಾದರೆ ಹಣ ಹೇಗೆ ಬರುತ್ತೆ? 26ರಲ್ಲಿ ನಿಮಗೆ ಪೂರ್ವಜರ ಆಸ್ತಿ ಅಥವಾ ಈ ಕೋರ್ಟ್ ಕಚೇರಿಯಲ್ಲಿ ಸಿಲುಕಿದ್ದ ಹಣ ಕೈ ಸೇರುವ ಯೋಗವಿದೆ. ಇಷ್ಟು ದಿನ ಕೋರ್ಟ್ ಕೇಸ್ ನೆಪದಲ್ಲಿ ಸಿಗದೆ ಹೋಗಿದ್ದ ನಿಮ್ಮ ಈ ಹಕ್ಕಿನ ಹಣ ಈ ವರ್ಷ ನಿಮಗೆ ಅಂದರೆ ಈ ವರ್ಷ ಅಕೌಂಟ್ ಅನ್ನೋದು ಸೇರುತ್ತೆ. ನೀವು ಮರೆತು ಹೋಗಿದ್ದ ಹಳೆಯ ಈ ಯಾವುದೇ ಒಂದು LIC ಪಾಲಿಸಿಗಳು ಆಗಿರಬಹುದು ಅಥವಾ ಹೂಡಿಕೆಗಳು ಈ ವರ್ಷ ಬಡ್ಡಿ ಸಮೇತ ವಾಪಸ್ ಅನ್ನೋದು ಬರ್ತಾ ಇದೆ. ಈ ರಿಯಲ್ ಎಸ್ಟೇಟ್, ಕಬ್ಬಿಣ ಅಥವಾ ಈ ಆಯಿಲ್ ಬಿಸ್ನೆಸ್ ಮಾಡುತ್ತಿದ್ದೀರೋ ಅವರಿಗೆ ಈ ಜುಲೈ ನಂತರದ ಸಮಯ ಅಂದರೆ ಜಾಕ್ಪಾಟ್ ಅನ್ನೋದು ಒಡೆಯಲಿದೆ. ಆದರೆ ದುರಾಸೆಗೆ ಬಿದ್ದು ಬೇರೆಯವರ ಮಾತನ್ನು ಕೇಳಿ ಹೊಸ ಒಂದು ಬಿಸ್ನೆಸ್ನಲ್ಲಿ ಹಣ ಹಾಕುವ ಮುನ್ನ 100 ಬಾರಿ ಯೋಚಿಸಿ. ಉದ್ಯೋಗಸ್ಥರಿಗೆ ಒಂದು ಈ ಸೀರಿಯಸ್ ವಾರ್ನಿಂಗ್. ನಿಮ್ಮ ಏನಾದರೂ ಒಂದು ಈ ಬಾಸ್ ಜೊತೆ ಅಥವಾ ಈ ಮೇಲಾಧಿಕಾರಿಗಳ ಜೊತೆ ಅಹಂಕಾರದ ಒಂದು ಮಾತುಗಳು ಬೇಡ. ನಿಮ್ಮ ರಾಶಿಯ ಗುಣವೇ ಈ ರಾಜಗಾಂಭೀರ್ಯ. ಆದರೆ ಕೆಲಸದ ಜಾಗದಲ್ಲಿ ಈ ವರ್ಷ ನೀವು ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು. ಇಲ್ಲದಿದ್ದರೆ ನಿಮ್ಮ ಕೆಲಸಕ್ಕೆ ಕುತ್ತು ಬರುವ ಸಾಧ್ಯತೆ ಇದೆ. ಫೆಬ್ರವರಿಯಿಂದ ಏಪ್ರಿಲ್ವರೆಗೆ ನೀವು ತುಂಬ ತಾಳ್ಮೆಯಿಂದ ಇರಬೇಕು. ತಗ್ಗಿ ನಡೆದರೆ ಬೆಟ್ಟವನ್ನು ಏರಬಹುದು ಎಂಬ ಮಾತು ಈ 3 ತಿಂಗಳು ನಿಮಗೆ ಈ ವೇದ ವಾಕ್ಯಗಳಲ್ಲಿ. ಆಫೀಸ್ ರಾಜಕೀಯಕ್ಕೆ ಬಲಿಯಾಗಬೇಡಿ. ನೀವು ಕೆಲಸ ಬಿಡಬೇಕು ಎಂದು ನಿರ್ಧಾರ ಮಾಡಿದರೆ ದಯವಿಟ್ಟು ಆತುರ ಪಡಬೇಡಿ. ಆಗಸ್ಟ್ ತಿಂಗಳವರೆಗೆ ಕಾಯಿರಿ. ಆಗಸ್ಟ್ ನಂತರ ನಿಮಗೆ ರಾಜಯೋಗ ಕಾದಿದೆ. ಅಲ್ಲಿಯವರೆಗೂ ತಾಳ್ಮೆ ಇರಲಿ. ಆಗಸ್ಟ್ ನಂತರ ನಿಮಗೆ ಸಿಗುವ ಆಫರ್ ನೋಡಿ ನಿಮ್ಮನ್ನು ಹೀಯಾಳಿಸಿದವರೇ ಬಾಯಿ ಮೇಲೆ ಬೆರಳಿಟ್ಕೊಳ್ತಾರೆ. ಸಿಂಹ ರಾಶಿಯವರು ಪ್ರೀತಿಸಿದರೆ ಪ್ರಾಣವನ್ನೇ ಕೊಡುತ್ತಾರೆ. ಆದರೆ 26ರಲ್ಲಿ ನಿಮ್ಮ ಪ್ರೀತಿ ಪರೀಕ್ಷೆಗೆ ಒಳಪಡಿಸಲಿದೆ. ಏಳನೇ ಮನೆಯಲ್ಲಿ ಅಧಿಪತಿ ಶನಿ ಎಂಟನೇ ಮನೆಗೆ ಹೋಗಿರುವುದರಿಂದ ದಾಂಪತ್ಯದಲ್ಲಿ ಸಂಶಯದ ಬಿರುಗಾಳಿ ಬೀಸಬಹುದು. ಈ ಗಂಡ ಹೆಂಡತಿಯ ನಡುವೆ ಮೂರನೇ ವ್ಯಕ್ತಿಯ ಪ್ರವೇಶವಾಗುವ ಸಾಧ್ಯತೆ ಇದೆ. ಅದು ನಿಮ್ಮ ಸ್ನೇಹಿತರಾಗಿರಬಹುದು ಅಥವಾ ಸಂಬಂಧಿತರಾಗಿರಬಹುದು.
ಅವರು ನಿಮ್ಮಿಬ್ಬರ ನಡುವೆ ಬೆಂಕಿ ಹಚ್ಚಲು ಪ್ರಯತ್ನಿಸಬಹುದು. ನನ್ನ ಸಂಸಾರ ನನ್ನ ನಿರ್ಧಾರ ಎಂಬ ಪಾಲಿಸಿಯನ್ನು ನೀವು ಅಳವಡಿಸಿಕೊಳ್ಳಬೇಕು. ಹೊರಗಿನವರ ಮಾತು ಕೇಳಿ ಮನೆಯಲ್ಲಿ ಜಗಳ ಮಾಡಿಕೊಂಡರೆ ಕೋರ್ಟ್ ಮೆಟ್ಟಿಲು ಹತ್ತುವ ಪರಿಸ್ಥಿತಿ ಬರಬಹುದು. ಎಚ್ಚರ. ಶಾಂತವಾಗಿ ಕುಳಿತು ಮಾತನಾಡಿ ಸಮಸ್ಯೆ ಬಗೆಹರಿಸಿಕೊಳ್ಳಿ. ಆದರೆ ಅವಿವಾಹಿತರಿಗೆ ಇಲ್ಲೊಂದು ಸಿಹಿ ಸುದ್ದಿ ಇದೆ. ನಿಮ್ಮ ಜಾತಕದಲ್ಲಿರುವ ದೋಷಗಳು ನಿವಾರಣೆಯಾಗಿ ವರ್ಷದ ಅಂತ್ಯದಲ್ಲಿ, ಅಂದರೆ ಈ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ವಿವಾಹ ಯೋಗ ಕೂಡಿ ಬರಲಿದೆ ಮತ್ತು ನೀವು ಇಷ್ಟಪಟ್ಟ ವ್ಯಕ್ತಿಯ ಜೊತೆಯೇ ಆಗುವ ಸಾಧ್ಯತೆ ಇದೆ ಮದುವೆ. ಆರಂಭದಲ್ಲಿ ಈ ಅಷ್ಟಮ ಶನಿಯ ಪ್ರಭಾವ ನಿಮ್ಮ ಆರೋಗ್ಯದ ಮೇಲೆ ಬೀಳಬಹುದು. ಈ ಸಿಂಹರಾಶಿಯವರಿಗೆ ಬೆನ್ನು ನೋವು, ಕಣ್ಣಿನ ಸಮಸ್ಯೆ, ರಕ್ತದ ಒತ್ತಡ ಸಮಸ್ಯೆಗಳು ಕಾಡಬಹುದು. ನೀವು ಎಷ್ಟು ಕೋಪ ಮಾಡಿಕೊಂಡಿರ್ತೀರೋ ಅಷ್ಟೇ ನಿಮಗೆ ಆರೋಗ್ಯ ಹದಗೆಡುತ್ತೆ. ಸಿಂಹರಾಶಿಯವರಿಗೆ ಕೋಪ ಅಂದರೆ ಮೂಗಿನ ತುದಿಯಲ್ಲೇ ಇದೆ. ಆದರೆ ಈ ವರ್ಷ ಈ ಕೋಪವೇ ನಿಮ್ಮ ಶತ್ರು. ವಾಹನ ಚಾಲನೆ ಮಾಡುವಾಗ ಅತಿ ವೇಗ ಬೇಡ. ವಿಶೇಷವಾಗಿ ಶನಿವಾರ ಮತ್ತು ಈ ಮಂಗಳವಾರ ದೀರ್ಘ ಪ್ರಯಾಣ ಮಾಡುವುದನ್ನು ಆದಷ್ಟು ತಡೆಯಿರಿ. ಆದರೆ ಒಂದು ಈ ಒಳ್ಳೆಯ ಶುಭ ಸುದ್ದಿ, ಗುರುಬಲ ಇರುವುದರಿಂದ ದೊಡ್ಡ ಮಟ್ಟದ ಆಪತ್ತುಗಳಿಂದ ನೀವು ಪಾರಾಗುತ್ತೀರಿ. ನಿಮ್ಮ ಕುಲದೇವರ ಆಶೀರ್ವಾದ ನಿಮ್ಮ ಮೇಲಿದೆ. ಈಗ ಒಳ್ಳೆಯ ಸಮಯ ಬಂದಿದೆ. ಆ ಬ್ರಹ್ಮಾಸ್ತ್ರವನ್ನು ನಿಮಗೆ ನೀಡಲು, ಅಷ್ಟಮ ಶನಿಯ ಕಾಟದಿಂದ ತಪ್ಪಿಸಿಕೊಳ್ಳಲು ಮತ್ತು 2026ರಲ್ಲಿ ಕೋಟ್ಯಾಧಿಪತಿಯಾಗಲು ಸಿಂಹರಾಶಿಯವರು ಮಾಡಬೇಕಾದ ರಹಸ್ಯದ ತಂತ್ರ. ಇದನ್ನು ತುಂಬ ಶ್ರದ್ಧೆಯಿಂದ ಕೇಳಿ. ಸಿಂಹರಾಶಿಯವರೇ, ಇದು ಬಹಳ ಶಕ್ತಿಶಾಲಿ ಪರಿಹಾರ. ಇದು ಆರರ ಮೊದಲ ಶನಿವಾರದಂದು ಒಂದು ಹೊಸ ಅಂದರೆ ಕಪ್ಪು ಬಟ್ಟೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ಒಂದು ಈ ಏನಪ್ಪ ಅಂತಂದರೆ ಸಣ್ಣ ಈ ಕಬ್ಬಿಣ ತುಂಡುಗಳು ಮತ್ತು ಸ್ವಲ್ಪ ಕಪ್ಪು ಎಳ್ಳನ್ನು ಹಾಕಿ ಗಂಟು ಕಟ್ಟಿ. ಇದನ್ನು ನಿಮ್ಮ ತಲೆಯ ಮೇಲೆ 8 ಬಾರಿ ನಿವಾಳಿಸಿ ಹರಿಯುವ ನೀರಿಗೆ ಬಿಡಿ. ಇದರಲ್ಲಿ ಸ್ವಲ್ಪ ಅರಿಶಿಣ ಮತ್ತು ಕುಂಕುಮನೂ ಹಾಕಿ ಮತ್ತು ಒಂದೆರಡು ಅಕ್ಷತೆ ಹಾಕಿ ಸಂಕಲ್ಪ ಮಾಡಿಕೊಂಡು ಯಾರಿಗೂ ಕಾಣದಂತೆ ಅಶ್ವತ್ಥ ಮರದ ಬುಡದಲ್ಲಿ ಇಟ್ಟು ಬನ್ನಿ. ಇದನ್ನು ಮಾಡುವಾಗ ಯಾರೊಂದಿಗೂ ಮಾತನಾಡಬೇಡಿ ಮತ್ತು ಹಿಂದೆ ತಿರುಗಿ ನೋಡಬೇಡಿ. ಹೀಗೆ ಮಾಡುವುದರಿಂದ ನಿಮ್ಮ ಮೇಲೆ ಇರುವ ಅಂದರೆ ಬಿದ್ದಿರುವ ದೃಷ್ಟಿದೋಷ, ಶತ್ರುಗಳ ಕಾಟ ಮತ್ತು ಆರ್ಥಿಕ ಅಡೆತಡೆಗಳು ಕ್ಷಣಾರ್ಧದಲ್ಲಿ ಮಾಯವಾಗುತ್ತೆ. ಇದನ್ನು ಮಾಡಿ ನೋಡಿ, ನಿಮಗೆ ಈ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ, ನೀವೇ ಆಶ್ಚರ್ಯ ಪಡ್ತೀರ. ಇದರ ಜೊತೆಗೆ ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಸೂರ್ಯನಿಗೆ ನೀರು ಅರ್ಪಿಸುವುದನ್ನು ಮರೆಯಬೇಡಿ. ಓಂ ಸೂರ್ಯಾಯ ನಮಃ ಎಂಬ ಮಂತ್ರ ನಿಮ್ಮ ಕಷ್ಟಗಳನ್ನೆಲ್ಲ ಸುಟ್ಟು ಹಾಕುತ್ತೆ. ಸಿಂಹರಾಶಿಯವರೇ, ಅಂದರೆ ಈ ಒಂದು ಮಾತು ಅಂದರೆ ಕಾಡಿನಲ್ಲಿ ಎಷ್ಟೇ ಪ್ರಾಣಿಗಳಿದ್ದರೂ ರಾಜನಾಗುವುದು ಸಿಂಹ ಮಾತ್ರ. 26ರಲ್ಲಿ ಸಮಸ್ಯೆಗಳೇನು ಬರುತ್ತೆ ಹೋಗುತ್ತೆ, ಆದರೆ ನಿಮ್ಮ ಆತ್ಮವಿಶ್ವಾಸವನ್ನು ಕುಂದಿಸಲು ಯಾರಿಂದಲೂ ಸಾಧ್ಯವೇ ಇಲ್ಲ. ನೀವು ಬಿದ್ದಾಗ ನಗುವವರು ನೂರಾರು ಜನ ಇರಬಹುದು, ಆದರೆ ನೀವು ಎದ್ದು ನಿಂತಾಗ ಸೆಲ್ಯೂಟ್ ಹೊಡೆಯುವಂತೆ ಬೆಳೆಯಬೇಕು. ಅದೇ ನಿಜವಾದ ಸಿಂಹದ ಲಕ್ಷಣ. ಈ ವರ್ಷ ನೀವು ಸೋಲುವುದಿಲ್ಲ, ಕಲಿಯುತ್ತೀರಿ ಮತ್ತು ಆ ಕಲಿಕೆ ನಿಮ್ಮನ್ನು ಅರಮನೆಯ ಸಿಂಹಾಸನದ ಮೇಲೆ ಕೂರಿಸಲಿದೆ. ಸಿಂಹರಾಶಿಯವರೇ, ಈ ಒಂದು ಅಗ್ನಿ ಪರೀಕ್ಷೆಯಲ್ಲಿ ಗೆಲ್ಲಲು ನಿಮಗೆ ದೈವಬಲ ತುಂಬಾ ಮುಖ್ಯ. ನಿಮ್ಮ ಒಂದು ಕಷ್ಟಕಾಲದಲ್ಲಿ ಕೈ ಹಿಡಿಯುವ ನೀವು ಅತಿಯಾಗಿ ನಂಬುವ ನಿಮ್ಮ ಇಷ್ಟ ದೇವರು ಯಾರು? ಒಂದು ಶಿವನಿರಬಹುದು, ಇಲ್ಲ ಈ ಮಂಜುನಾಥ ಸ್ವಾಮಿ, ಆಂಜನೇಯ ಸ್ವಾಮಿ, ಶನಿ ಭಗವಾನರೇ ಇರಬಹುದು ಅಥವಾ ರಾಯರೇ ಇರಬಹುದು. ಆ ದೇವರ ದೇವಸ್ಥಾನಕ್ಕೆ ಆದಷ್ಟು ನೀವು ನಿಮಗೆ ಯಾವಾಗ ಟೈಮ್ ಸಿಗುತ್ತೆ ಸಾಧ್ಯ ಮಾಡಿಕೊಂಡು ಈ ದೇವಾಲಯಗಳಿಗೆ ಆದಷ್ಟು ಭೇಟಿ ನೀಡಿ ದೇವರ ದರ್ಶನ ಮಾಡಿ. ನಂತರ ನೀವು ಓಂ ನಮಃ ಶಿವಾಯ ಅಥವಾ ಈ ಜೈ ಹನುಮಾನ್ ಅನ್ನೋ ಮಂತ್ರವನ್ನು ಆದಷ್ಟು ಯಾವಾಗಲೂ ಫ್ರೀ ಇದೆ ಅದನ್ನು ನೀವು ಹೇಳ್ತಾ ಹೋಗಿ ಬಾಯಲ್ಲಿ. ದೇವರ ನಾಮವೇ ನಮಗೆ ಕಾಪಾಡೋದು. 2026ರಲ್ಲಿ ನಿಮಗೆ ಈ ರಕ್ಷಾ ಕವಚದಂತೆ ಇದು ಕೆಲಸ ಮಾಡುತ್ತೆ. ಆದಷ್ಟು ಆಧ್ಯಾತ್ಮಿಕದ ಕಡೆ ಗಮನ ವಹಿಸಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ಸಿಂಹರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ವಿಡಿಯೋ. ಎಲ್ಲರಿಗೂ ಧನ್ಯವಾದಗಳು.